ವೀಸಾ ನಿಯಮಗಳಲ್ಲಿ ಬದಲಾವಣೆ ಮಾಡೋದು, ಕಠಿಣ ನಿಯಮಗಳನ್ನ ತರೋದು, ಸಮಯದ ಮಿತಿಯನ್ನ ಕಡಿತಗೊಳಿಸೋದು, ಇಂಥದ್ದೆಲ್ಲ ಬರೀ ಅಮೆರಿಕಾನೇ ಮಾಡ್ಬೇಕಾ? ನಮಗೂ ವೀಸಾಗಳನ್ನ ಟೈಟ್ ಮಾಡೋದು ಗೊತ್ತಿದೆ ಅಂತ ಹಲವು ರಾಷ್ಟ್ರಗಳು ಇಂಥದ್ದೇ ಹಾದಿಯನ್ನ ಹಿಡಿದಿವೆ. ಈಗ ಯುನೈಟೆಡ್ ಕಿಂಗ್ಡಮ್ ಭಾಷಾ ಪರಿಣಿತಿ ಮತ್ತು ಸಮಯದ ಮಿತಿಯಲ್ಲಿ ಬದಲಾವಣೆಗಳನ್ನ ತರುತ್ತಿದೆ. ಇದರ ಬಗ್ಗೆ ಯುಕೆ ಸರ್ಕಾರದ ಸಚಿವರು ಸಂಸತ್ತಿನಲ್ಲಿ ಪ್ರಕಟಿಸಿದ್ದಾರೆ. ಇನ್ನು ಮುಂದೆ ಇಂಗ್ಲೆಂಡ್ನ ಉದ್ಯೋಗ, ವಿದ್ಯಾರ್ಥಿ ವೀಸಾ ಪಡೆಯೋದು ಕೂಡ ಕಠಿಣ ಆಗಲಿವೆ. ಯುಕೆ ಸರ್ಕಾರವು ವೀಸಾಗಳಲ್ಲಿ ತರೋಕೆ ಹೊರಟಿರೋ ಬದಲಾವಣೆಗಳ ಬಗ್ಗೆ ವಿವರ ಇಲ್ಲಿದೆ. ಇಂಗ್ಲಿಷ್ ಭಾಷಾ ಪರೀಕ್ಷೆ ಕಠಿಣ, ಪದವೀಧರ ವೀಸಾ ನಿಯಮದಲ್ಲಿ ಬದಲಾವಣೆ. ಯುನೈಟೆಡ್ ಕಿಂಗ್ಡಮ್ಗೆ ಹೋಗಲು ಯೋಚಿಸುತ್ತಿರುವ ಸಾವಿರಾರು ಭಾರತೀಯ ವಿದ್ಯಾರ್ಥಿಗಳು ಮತ್ತು ಉದ್ಯೋಗಿಗಳಿಗೆ ಇದು ಪ್ರಮುಖ ಅಪ್ಡೇಟ್. ಯುಕೆ ಸರ್ಕಾರವು ತನ್ನ ವೀಸಾ ನಿಯಮಗಳಲ್ಲಿ ಕೆಲವು ಕಠಿಣ ಬದಲಾವಣೆಗಳನ್ನ ಜಾರಿಗೆ ತರಲು ನಿರ್ಧರಿಸಿದೆ. ಅದರಿಂದ ಇಂಗ್ಲಿಷ್ ಭಾಷಾ ಪರೀಕ್ಷೆಗಳು, ವೀಸಾ ಅವಧಿ ಮತ್ತು ಹಣಕಾಸಿನ ಅವಶ್ಯಕತೆಗಳ ಮೇಲೆ ನೇರ ಪರಿಣಾಮ ಬೀರಲಿವೆ. ಇಂಗ್ಲಿಷ್ ಭಾಷಾ ಪರೀಕ್ಷೆಗೆ ಸಂಬಂಧಿಸಿದಂತೆ ಅತ್ಯಂತ ಮಹತ್ವದ ಬದಲಾವಣೆಗಳನ್ನು ತರಲಾಗುತ್ತಿದೆ. 2026ರ ಜನವರಿ 8ರಿಂದ ಭಾರತ ಸೇರಿದಂತೆ ಎಲ್ಲ ದೇಶಗಳ Skilled Worker visa ಅರ್ಜಿದಾರರು ಹೊಸ ಮತ್ತು ಕಠಿಣವಾದ Secure English Language Test ತೆಗೆದುಕೊಳ್ಳಬೇಕಾಗುತ್ತದೆ. ಈ ಪರೀಕ್ಷೆಯನ್ನು ಯುಕೆ ಹೋಮ್ ಆಫೀಸ್ನಿಂದ ಅನುಮೋದನೆ ಪಡೆದ ಸಂಸ್ಥೆಗಳು ಮಾತ್ರ ನಡೆಸುತ್ತವೆ. ಈ ಪರೀಕ್ಷೆಯಲ್ಲಿ ಉತ್ತೀರ್ಣರಾದ ನಂತರವೇ ವೀಸಾಕ್ಕೆ ಅರ್ಜಿ ಸಲ್ಲಿಸಲು ಸಾಧ್ಯವಾಗುತ್ತದೆ. ಯುಕೆ ಸರ್ಕಾರದ ಪ್ರಕಾರ ಅರ್ಜಿದಾರರು ಮಾತನಾಡುವುದು, ಕೇಳಿಸಿಕೊಳ್ಳುವುದು, ಓದುವುದು ಮತ್ತು ಬರೆಯುವುದರಲ್ಲಿ B2 ಮಟ್ಟದ ಪ್ರಾವೀಣ್ಯತೆಯನ್ನ ಹೊಂದಿರಬೇಕು. ಇದು ನಮ್ಮಲ್ಲಿ ಎ ಲೆವೆಲ್ ಅಥವಾ 12ನೇ ತರಗತಿಯ ಇಂಗ್ಲಿಷ್ ಮಟ್ಟಕ್ಕೆ ಸಮನಾಗಿರುತ್ತದೆ. ಬ್ರಿಟಿಷರ ಜನಜೀವನದೊಂದಿಗೆ ಸುಲಭವಾಗಿ ಬೆರೆಯಲು ಮತ್ತು ಅಲ್ಲಿನ ಸಮಾಜಕ್ಕೆ ತಮ್ಮ ಕೊಡುಗೆ ನೀಡಲು ಇದು ಅವಶ್ಯಕ ಅಂತ ಸರ್ಕಾರ ಹೇಳಿದೆ. ಈ ದೇಶಕ್ಕೆ ಬರುವವರು ನಮ್ಮ ಭಾಷೆಯನ್ನ ಕಲಿಯಬೇಕು, ಹಾಗೆ ಇಲ್ಲಿನ ಸಮಾಜದ ಭಾಗವಾಗಬೇಕು ಎನ್ನುವ ಅರ್ಥದಲ್ಲಿ ಯುಕೆ ಗೃಹ ಇಲಾಖೆಯ ಕಾರ್ಯದರ್ಶಿ ಶಬಾನಾ ಮಹಬೂಬ್ ಹೇಳಿದ್ದಾರೆ. ಭಾರತೀಯ ವಿದ್ಯಾರ್ಥಿಗಳಲ್ಲಿ ಬಹಳ ಜನಪ್ರಿಯವಾಗಿರುವ ಗ್ರಾಜ್ಯುಯೇಟ್ ರೂಟ್ ವೀಸಾ ನಿಯಮಗಳಲ್ಲಿಯೂ ಬದಲಾವಣೆ ಮಾಡಲಾಗಿದೆ. ಸಾಮಾನ್ಯವಾಗಿ ಯುಕೆಯಲ್ಲಿ ಪದವಿ ಮುಗಿಸಿದ ವಿದ್ಯಾರ್ಥಿಗಳು ಉದ್ಯೋಗ ಹುಡುಕಿಕೊಂಡು 2 ವರ್ಷಗಳ ಅವಕಾಶ ಪಡೆಯುತ್ತಾರೆ. ಅಲ್ಲಿಯವರೆಗೂ ಸಿಗುವ ಕೆಲಸಗಳನ್ನ ಮಾಡಿಕೊಂಡು ಉದ್ಯೋಗಗಳನ್ನ ಹುಡುಕಾಟ ನಡೆಸಬಹುದು. ಮುಖ್ಯವಾಗಿ 24 ತಿಂಗಳು ಯುಕೆನಲ್ಲಿಯೇ ಉಳಿಯಬಹುದು. ಆದರೆ 2027ರ ಜನವರಿ 1ರಿಂದ ಈ ಅವಧಿಯನ್ನ 18 ತಿಂಗಳಿಗೆ ಇಳಿಸಲಾಗುತ್ತದೆ. ಅಂದರೆ ಪದವಿ ಮುಗಿದ ನಂತರ ಕೇವಲ 1.5 ವರ್ಷದೊಳಗೆ ವಿದ್ಯಾರ್ಥಿಯು ಸ್ಕಿಲ್ಡ್ ವರ್ಕ್ ಅನ್ನ ಹುಡುಕಿಕೊಳ್ಳಬೇಕಾಗುತ್ತದೆ. ಆದರೆ ಪಿಎಚ್ಡಿ ಪೂರೈಸುವವರಿಗೆ ಈ ನಿಯಮ ಅನ್ವಯಿಸುವುದಿಲ್ಲ. ರಿಸರ್ಚ್ ಸ್ಕಾಲರ್ಗಳಿಗೆ ಮೊದಲಿನಂತೆ 3 ವರ್ಷಗಳ ಅವಕಾಶ ಸಿಗುತ್ತೆ. ಪದವಿ ಪೂರೈಸಿದವರು ತಮ್ಮ ಪದವಿಗೆ ತಕ್ಕನಾದ ಉದ್ಯೋಗಗಳಿಗೆ ಸೇರುತ್ತಿಲ್ಲ. ಹಾಗಾಗಿ ಈ ಬದಲಾವಣೆಯನ್ನ ತರಲಾಗುತ್ತಿದೆ ಎಂದು ಸರ್ಕಾರ ತಿಳಿಸಿದೆ. ಕೆಲಸ ಕೊಡೋ ಸಂಸ್ಥೆಗೆ 32% ಹೆಚ್ಚಿನ ಹೊರೆ. ವಿದ್ಯಾರ್ಥಿಗಳಿಗೆ ತಿಂಗಳಿಗೆ 1.8 ಲಕ್ಷ ರೂಪಾಯಿ ಖರ್ಚು. ಯುಕೆ ವೀಸಾದಲ್ಲಿನ ಮತ್ತೊಂದು ಪ್ರಮುಖ ಬದಲಾವಣೆ ಅಂದ್ರೆ 2025-26ರ ಶೈಕ್ಷಣಿಕ ವರ್ಷದಿಂದ ವಿದ್ಯಾರ್ಥಿ ವೀಸಾಕ್ಕೆ ಅರ್ಜಿ ಸಲ್ಲಿಸುವವರು ತಮ್ಮ ಜೀವನ ವೆಚ್ಚಕ್ಕಾಗಿ ಹೆಚ್ಚಿನ ಹಣವು ಖಾತೆಯಲ್ಲಿರುವ ಬಗ್ಗೆ ತೋರಿಸಬೇಕಾಗುತ್ತದೆ. ಲಂಡನ್ನಲ್ಲಿ ಓದುತ್ತಿದ್ದರೆ ತಿಂಗಳಿಗೆ 1529 ಪೌಂಡ್ಸ್ ಅಂದ್ರೆ ಸುಮಾರು 1.8 ಲಕ್ಷ ರೂಪಾಯಿ ಇರುವ ಬಗ್ಗೆ ತೋರಿಸಬೇಕು. ಲಂಡನ್ನಿಂದ ಹೊರಗೆ ಓದುತ್ತಿದ್ದರೆ ತಿಂಗಳಿಗೆ 1171 ಪೌಂಡ್ಸ್ ಅಂದ್ರೆ ಸುಮಾರು 1.4 ಲಕ್ಷ ತೋರಿಸಬೇಕಾಗುತ್ತದೆ. ಇದರ ಅರ್ಥ ವಿದ್ಯಾರ್ಥಿಗಳು ತಮ್ಮ ವೀಸಾ ಅರ್ಜಿಯ ಸಮಯದಲ್ಲಿ ಹೆಚ್ಚಿನ ಬ್ಯಾಂಕ್ ಬ್ಯಾಲೆನ್ಸ್ ಇರೋದನ್ನ ತೋರಿಸಬೇಕಾಗುತ್ತದೆ. ಈ ಹೊಸ ನಿಯಮಗಳು ಕೇವಲ ವೀಸಾ ಅರ್ಜಿದಾರರಿಗೆ ಮಾತ್ರವಲ್ಲ, ವಿದೇಶಿ ಉದ್ಯೋಗಿಗಳನ್ನ ನೇಮಿಸಿಕೊಳ್ಳುವ ಯುಕೆ ಕಂಪನಿಗಳ ಮೇಲೂ ಪರಿಣಾಮ ಬೀರಲಿದೆ. ಕಂಪನಿಗಳು ಪಾವತಿಸಬೇಕಾದ ಇಮಿಗ್ರೇಷನ್ ಸ್ಕಿಲ್ಸ್ ಚಾರ್ಜ್ ಅನ್ನು 32%ರಷ್ಟು ಹೆಚ್ಚಿಸಲಾಗಿದೆ. ಸಣ್ಣ ಅಥವಾ ದತ್ತಿ ಸಂಸ್ಥೆಗಳು ಪ್ರತಿ ಉದ್ಯೋಗಿಗೆ ವರ್ಷಕ್ಕೆ 480 ಪೌಂಡ್ಸ್ ಅಂದ್ರೆ ಸುಮಾರು 56,000 ರೂಪಾಯಿ ಪಾವತಿಸಬೇಕಾಗುತ್ತದೆ. ಮಧ್ಯಮ ಮತ್ತು ದೊಡ್ಡ ಗಾತ್ರದ ಸಂಸ್ಥೆಗಳು 1320 ಪೌಂಡ್ಸ್ ಅಂದ್ರೆ ಸುಮಾರು 1.5 ಲಕ್ಷ ರೂಪಾಯಿ ಪಾವತಿಸಬೇಕಾಗುತ್ತದೆ. ಒಬ್ಬ ಉದ್ಯೋಗಿಗೆ ಒಂದು ವರ್ಷಕ್ಕೆ 1000ಕ್ಕೂ ಹೆಚ್ಚು ಪೌಂಡ್ಸ್ ಕಟ್ಟೋದು ಕಂಪನಿಗಳಿಗೆ ಹೊರೆಯಾಗೋ ಸಾಧ್ಯತೆ ಇದೆ. ಈ ಹೆಚ್ಚಳದಿಂದಾಗಿ ಕಂಪನಿಗಳು ವಿದೇಶಿ ಉದ್ಯೋಗಿಗಳನ್ನ ನೇಮಿಸಿಕೊಳ್ಳಲು ಹಿಂದೇಟು ಹಾಕುವ ಸಾಧ್ಯತೆಯೂ ಇದೆ.
ಜಗತ್ತಿನ ವಿಶ್ವವಿದ್ಯಾಲಯಗಳ ಪದವೀಧರರಿಗಾಗಿ ಇರುವ ಹೈ ಪೊಟೆನ್ಷಿಯಲ್ ಇಂಡಿವಿಜುವಲ್ ವೀಸಾ ಮಾರ್ಗದಲ್ಲಿ ಅರ್ಹ ವಿಶ್ವವಿದ್ಯಾಲಯಗಳ ಸಂಖ್ಯೆಯನ್ನ ಹೆಚ್ಚಿಸಲಾಗಿದೆ. ಆದರೆ ಈ ಕಾರ್ಯಕ್ರಮದ ಅಡಿಯಲ್ಲಿ ವರ್ಷಕ್ಕೆ ಕೇವಲ 8,000 ವೀಸಾಗಳನ್ನ ಮಾತ್ರ ನೀಡಲಾಗುತ್ತದೆ. ಹಾಗೆ ಸಂಶೋಧಕರು, ವಿನ್ಯಾಸಕರು ಮತ್ತು ಸೃಜನಶೀಲ ಪ್ರತಿಭೆಗಳನ್ನ ಆಕರ್ಷಿಸಲು ಗ್ಲೋಬಲ್ ಟ್ಯಾಲೆಂಟ್ ವೀಸಾದಲ್ಲಿ ಮುಂದಿನ ವರ್ಷ ಮತ್ತಷ್ಟು ಬದಲಾವಣೆಗಳನ್ನ ತರಲಾಗುತ್ತಿದೆ. ಅಲ್ಲದೆ ವಿದ್ಯಾರ್ಥಿ ವೀಸಾದಿಂದ ಇನೋವೇಟರ್ ಫೌಂಡರ್ ವೀಸಾಗೆ ಬದಲಾಯಿಸಿಕೊಂಡು ಯುಕೆಯಲ್ಲಿ ತಮ್ಮದೇ ಆದ ಉದ್ಯಮವನ್ನ ಪ್ರಾರಂಭಿಸುವುದು ಈಗ ಮತ್ತಷ್ಟು ಸುಲಭವಾಗಲಿದೆ. ಯುಕೆ ಸರ್ಕಾರದ ಈ ಹೊಸ ವೀಸಾ ನಿಯಮಗಳು ಭಾರತೀಯರಿಗೆ ಒಂದಷ್ಟು ಸವಾಲುಗಳನ್ನ ಮುಂದಿಡಲಿದೆ. ಮುಂದಿನ ದಿನಗಳಲ್ಲಿ ಯುಕೆ ಹೋಗುವ ಯೋಜನೆ ಇದ್ದವರು ಈ ಎಲ್ಲ ಬದಲಾವಣೆಗಳಿಗೆ ತಕ್ಕಂತೆ ಸಿದ್ಧತೆ ಮಾಡಿಕೊಳ್ಳೋದು ಅನಿವಾರ್ಯ. ಕೊನೆಯಲ್ಲಿ ನಿಮಗೊಂದು ಪ್ರಶ್ನೆ. ಈಗ ಪದವಿ ಮುಗಿದ ಮೇಲೆ ಯುಕೆನಲ್ಲಿ ಎಷ್ಟು ವರ್ಷ ಇರಬಹುದು? ಆಪ್ಷನ್ ಎ 3 ವರ್ಷ, ಆಪ್ಷನ್ ಬಿ 2.5 ವರ್ಷ, ಆಪ್ಷನ್ ಸಿ 1.5 ವರ್ಷ, ಆಪ್ಷನ್ ಡಿ 2 ವರ್ಷ.